ಹಾಯ್, ನಮಸ್ತೆ ಎಲ್ಲರಿಗೂ. ಇದು ಶನಿವಾರದ ವ್ಲಾಗು. ನಾನು ಬೆಳಿಗ್ಗೆ ಟಿಫನ್ಗೆ ಅಂತ ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಇಡ್ಲಿ ಮಾಡ್ತಾಯಿದ್ದೀನಿ. ಇದು MTR mix ಬರುತ್ತಲ್ಲ, ರೆಡಿ ಮಿಕ್ಸು, ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಪಟ ಪಟ ಅಂತ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ದೋಸೆಗೆ ಹಾಕಿದ್ದೆ, ಸ್ವಲ್ಪ ಅದು ಉಪ್ಪು ಬಂದಿರಲಿಲ್ಲ, ದೋಸೆದು ಹುಳಿ ಬಂದಿರಲಿಲ್ಲ ಹಿಟ್ಟು. ಹಾಗಾಗಿ ಬೇಗ ಬೇಗ ಮಾಡಬೇಕಲ್ಲ, ಏನು ಮಾಡೋದು, ಚೆನ್ನಾಗಿ ಬರಲ್ಲ. ಹುಳಿ ಬಂದಿಲ್ಲ ಅಂದರೆ ದೋಸೆನೂ ಕೂಡ ಚೆನ್ನಾಗಿ ಬರಲ್ಲ, ಕಿತ್ತೋಗ್ಬಿಡ್ತವೆ. ಮನೇಲಿ MTR mix ಇತ್ತು, ಇದು ರವೆ ಇಡ್ಲಿ ಮಿಕ್ಸು. ಹಾಗಾಗಿ ನಾನು ಇಡ್ಲಿನೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದರಿಂದ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಹುಳಿ ಮೊಸರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿ ಒಂದು 2 ನಿಮಿಷ ಇಟ್ಬಿಡ್ತೀನಿ. ಇದನ್ನು ನಾರ್ಮಲಾಗಿ ಇಡ್ಲಿ ಪಾತ್ರೆಯಲ್ಲಿ ನಾವು ಬೇಯಿಸ್ಕೊತೀವಿ. ಇದಕ್ಕೆ ಸ್ವಲ್ಪ ಆಯಿಲ್ನ ಗ್ರೀಸ್ ಮಾಡ್ಕೊಂಡು ಇಡ್ಲಿ ಪಾತ್ರೆಗೆ ಮಾಡ್ಕೊಳ್ಳೋದಷ್ಟೇ, ನಾರ್ಮಲಾಗಿ ಹಾಕೋದಷ್ಟೇ. ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಒಂದೇ ಇಡ್ಲಿ ತಿನ್ನೋಕ್ಕಾಗೋದು, ಜಾಸ್ತಿ ತಿನ್ನೋಕ್ಕೆ ಆಗಲ್ಲ. ನಾರ್ಮಲ್ ಮನೇಲಿ ಮಾಡೋ ಇಡ್ಲಿ ಆದರೆ ಸ್ವಲ್ಪ ಒಂದು ಎರಡು ಒಂದು ನಾಲ್ಕಾದರೂ ತಿನ್ಬೋದು. ಇದನ್ನು ಒಂದು ತಿನ್ನೋದ್ರಲ್ಲೇ ಸುಸ್ತಾಗೋಯ್ತು. ನಾನು ಈ ಇಡ್ಲಿ ಪ್ಲೇಟ್ಗಳಿಗೆ ಸ್ವಲ್ಪ ಆಯಿಲ್ನ ಗ್ರೀಸ್ ಮಾಡಿಕೊಂಡು ಒಂದೊಂದು ಗೋಡಂಬಿನ ಇಟ್ಕೊಂಡಿದ್ದೀನಿ. ಇದ್ರ ಮೇಲ್ಗಡೆ ಸ್ವಲ್ಪ ಬ್ಯಾಟರ್ನ ಹಾಕೋತಾ ಇದ್ದೀನಿ. ಮಿಕ್ಸರ್ ಬರುತ್ತಲ್ಲ ಇಡ್ಲಿದು, ಅದನ್ನು ಹಾಕ್ಕೊಂಡು ಸ್ವಲ್ಪ ಕುದೀತಾ ಇರೋ ನೀರಿಗೆ ಇದನ್ನು ಇಟ್ಕೊತಾ ಇದ್ದೀನಿ ಪ್ಲೇಟ್ಗಳನ್ನ ಒಂದೊಂದೇ. ನೀರು ಬಾಯ್ಲ್ ಆಗಬೇಕು, ಮುಂಚೆನೇ ಇಟ್ಟರೆ ಇಡ್ಲಿ ಚೆನ್ನಾಗಿ ಬರಲ್ಲ. ಹಾಗಾಗಿ ಬಾಯ್ಲ್ ಆಯ್ತಾರೋ ನೀರಿಗೆ ಇಡಬೇಕು. ನೆಕ್ಸ್ಟು ಫ್ಲೇಮ್ನ ನಾವು ಜಾಸ್ತಿನೇ ಮಾಡಬೇಕು ಇಡ್ಲಿ ಇಡಬೇಕಾದ್ರೆ. ಅದಕ್ಕೆ ಕಡಲೆ ಬೀಜದ ಚಟ್ನಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಹುರ್ಗಡ್ಲೆ ಮತ್ತು ಕಡಲೆ ಬೀಜ ಎರಡನ್ನೂ ಸೇರಿಸ್ಕೊಂಡು ಚಟ್ನಿ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜದ ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಕಡಲೆ ಬೀಜನೂ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜನ ಸ್ವಲ್ಪ ಫ್ರೈ ಮಾಡಿ ತೆಗೆದಿಟ್ಕೊಂಡು ಮತ್ತು ಇದಕ್ಕೆ ಒಂದು 4ರಿಂದ 5 ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದನ್ನು ಸಹ ಈ ಥರ ಬಿಸಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಒಂದು ಇಡಿಯಷ್ಟು ನಾನು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಒಂದು ಇಡಿಯಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು 4 ಒಣಮೆಣ್ಸಿನ್ಕಾಯಿನ ಹುರ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಡಲೆ ಬೀಜನೂ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು ಎರಡೇ ಎರಡು ಪಪ್ಪಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ಒಂದು 4 ಮೆಣಸು ಕಾಳು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ರುಬ್ಕೊಂಡ್ರೆ ಕಡಲೆ ಬೀಜದ ಚಟ್ನಿ ರೆಡಿಯಾಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇವಾಗ ಇಡ್ಲಿ ರೆಡಿ ಆಯಿತು. ಇಡ್ಲಿನ ಹೇಗೆ ಬಂದಿದೆ ಅಂತ ನೋಡೋಣ. ತುಂಬಾ ಸ್ವಲ್ಪ ಸ್ವಲ್ಪ ಹಾಕಿದ್ದು ನನ್ನ ಬ್ಯಾಟರು, ಆದರೆ ಜಾಸ್ತಿ ದಪ್ಪ ಸೈಜ್ ಆಗಿತ್ತು. ಅಂದರೆ ಸ್ವಲ್ಪ ಸೋಡಾನ ಜಾಸ್ತಿನೇ ಹಾಕಿರ್ತಾರೆ ಈ ಬ್ಯಾಟರ್ಗೆ, ಹಂಗಾಗಿ ತುಂಬಾ ಅದು ಅಳ್ಕೊಂಬಿಟ್ಟಿತ್ತು ಇಡ್ಲಿ, ತುಂಬ ದಪ್ಪ ದಪ್ಪಾಗಿ. ಇದಾಯಿತು. ಇವಾಗ ಇದಕ್ಕೆ ಒಂದು ಚಟ್ನಿಗೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಬಿಡೋಣ ಅಂತೇಳಿ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸಾಸಿವೆ ಸಿಡಿಸಿ ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟರೆ ಚಟ್ನಿ ರೆಡಿಯಾಗಿಬಿಡುತ್ತೆ. ಇದು ರೆಡ್ ಕಲರ್ ಚಟ್ನಿ ಅಂತ ತುಂಬಾ ಚೆನ್ನಾಗಾಗುತ್ತೆ. ಇವತ್ತಿನ ದಿನ ಶನಿವಾರ ಆಗಿರೋದ್ರಿಂದ ನಾನು ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಮುಗ್ದು ಪೂಜೆ ಮಾಡಿ ನನ್ನ ಕೆಲಸಕ್ಕೆ ನಾನು ಹೊರಟೆ. ಇದು ಇವತ್ತಿನ vlog. Thank you for watching.